ಮನೆಯೊಳಗಣ ಕಿಚ್ಚು ಮನೆಯ ಸುಡದೆ ನೆರೆಮನೆಯ ಸುಡುವುದೇ ಕೂಡಲ ಸಂಗಮ ದೇವ ಅನ್ನುವಂಥದ್ದು ಅಣ್ಣ ಬಸವಣ್ಣನವರ ವಚನ. ಈ ವಚನ ಬಹುಶಃ ನಮ್ಮ ರಾಜಕೀಯ ಪಕ್ಷಗಳಿಗೆ, ಅದರಲ್ಲೂ ಕೂಡ ಬಿಜೆಪಿಗೆ ಈ ಬಾರಿ ಹೆಚ್ಚು ಸೂಕ್ತವಾಗಿ ಅನ್ವಯಿಸ್ತಾ ಇದೆ. ಯಾಕಂದರೆ ಲೋಕಸಭೆ ಅಖಾಡದಲ್ಲಿ ಬಿಜೆಪಿ ಒಳಗೆ ಬಂಡಾಯ ಬೆಂಕಿಯಾಗಿ ಸುಡ್ತಾ ಇದೆ. ಶಿವಮೊಗ್ಗ, ಹಾಸನ, ತುಮಕೂರು, ರಾಯಚೂರು ಹೀಗೆ ಬಂಡಾಯದ ಕಿಚ್ಚು ನಾನಾ ಸ್ವರೂಪದಲ್ಲಿ ವ್ಯಾಪಿಸ್ತಾ ಇದೆ. ಈಗ ಅದು ಹುಬ್ಬಳ್ಳಿಗೂ ಕೂಡ ಕಾಲಿಟ್ಟಿದೆ, ಅದು ದಿಂಗಾಲೇಶ್ವರ ಸ್ವಾಮೀಜಿಯವರ ಮೂಲಕವಾಗಿ. ಈ ವರದಿಯಲ್ಲಿ ನಿಮಗೆ ಯಾವ್ಯಾವ ಸ್ವರೂಪದಲ್ಲಿ ಬಿಜೆಪಿಯ ಒಳಗಡೆ ಈಗ ಬಂಡಾಯದ ಬಿಸಿ ಮತ್ತು ಹೊರಗಿನಿಂದ ಎದುರಾಗ್ತಾ ಇರುವಂತಹ ತಲೆ ಬಿಸಿ ಬಿಜೆಪಿಗೆ ಜಾಸ್ತಿ ಆಗ್ತಿದೆ ಅನ್ನೋದರ ಬಗ್ಗೆ ವಿವರಿಸ್ತೀವಿ.
ರಾಜ್ಯ ಬಿಜೆಪಿಯಲ್ಲೀಗ ಒಳಬೇಗುದಿ ಧಗಧಗಿಸುತ್ತಿದೆ, ಒಳಗೊಳಗೆ ಗುದ್ದು ಬೀಳುತ್ತಿದೆ. ಮೋದಿ ಸರ್ಕಾರದ ಪ್ರಭಾವಿ ಸಚಿವ ಪ್ರಹ್ಲಾದ್ ಜೋಶಿಗೆ ಇದೀಗ ಹೊಸ ಟೆನ್ಷನ್. ಹುಬ್ಬಳ್ಳಿ ಧಾರವಾಡ ಭಾಗದ ಪ್ರಭಾವಿ ಲಿಂಗಾಯತ ಸ್ವಾಮೀಜಿ, ಗದಗ ಜಿಲ್ಲೆ ಶಿರಹಟ್ಟಿಯ ಭಾವೈಕ್ಯ ಪೀಠದ ದಿಂಗಾಲೇಶ್ವರ ಶ್ರೀ ಪಕ್ಷೇತರರಾಗಿ ಕಣಕ್ಕಿಳಿಯುತ್ತಿದ್ದಾರೆ. ಧಾರವಾಡ ಕ್ಷೇತ್ರದಿಂದ ಪಕ್ಷೇತರರಾಗಿ ನಿಲ್ಲೋದಾಗಿ ಘೋಷಿಸಿದ್ದಾರೆ. ಸಮುದಾಯದ ಸ್ವಾಮೀಜಿಗಳೊಂದಿಗೆ ಸಾಲು ಸಾಲು ಸಭೆ ಮಾಡಿರೋ ಶ್ರೀಗಳು ಕೊನೆಗೆ ಚುನಾವಣೆಗೆ ನಿಲ್ಲೋದಾಗಿ ಘೋಷಿಸಿದ್ದಾರೆ.
ನಮ್ಮನ್ನು ಮಾತ್ರ ಯಾರು ಚುನಾವಣೆಗೆ ನಿಲ್ಲಿಸುವ ತೀರ್ಮಾನವನ್ನು ಮಾಡಿದ್ದಾರೆ ಅಂದ್ರೆ ಮತದಾರರು ನಿಲ್ಲಿಸುವ ತೀರ್ಮಾನವನ್ನು ಮಾಡಿದ್ದಾರೆ. ನನ್ನ ಘೋಷಣೆ ಏನು ಅಂತಂದ್ರೆ, ಧಾರವಾಡ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವ ನಿರ್ಣಯವನ್ನು ಇಂದು ನಾಡಿಗೆ ಘೋಷಣೆಯನ್ನ ಮಾಡ್ತಾ ಇದ್ದೇನೆ.
ಪದೇ ಪದೇ ಪ್ರಹ್ಲಾದ್ ಜೋಶಿ ವಿರುದ್ಧ ಮಾತನಾಡುತ್ತಿದ್ದ ದಿಂಗಾಲೇಶ್ವರ ಶ್ರೀಗಳು ಇಲ್ಲೂ ಹೊಸ ಬಾಂಬ್ ಹಾಕಿದ್ರು.
ಹಿರಿಯ ನಾಯಕರಾಗಿರ್ತಕ್ಕಂತಹ ಈಶ್ವರಪ್ಪನವರಂತವರಿಗೆ ಒಂದು ಟಿಕೆಟ್ ಕೊಡಲಿಲ್ಲ, ಅವರಿಗೆ ಅಲ್ಲಿ ವಂಚನೆ ಮಾಡಲಾಯಿತು ಅಂತಕ್ಕಂತಹದ್ದು. ರಾಷ್ಟ್ರೀಯ ನಾಯಕರೊಬ್ಬರು ಆ ಜಾತಿಯ ಅವಶ್ಯಕತೆ ನಮಗಿಲ್ಲ, ಈ ಜಾತಿಯ ಅವಶ್ಯಕತೆ ನಮಗಿಲ್ಲ ಅಂತಕ್ಕಂತಹದ್ದು ಬಹುಶಃ ಅಹಂಕಾರಕ್ಕೆ ಹಿಡಿದ ಕನ್ನಡಿಯಾಗಿದೆ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ತಮ್ಮ ಮುಂದೆ ನಾವು ಹೇಳಲಿಕ್ಕೆ ಬಯಸ್ತೇವೆ ಅಂತಕ್ಕಂಥ.
ದಿಂಗಾಲೇಶ್ವರ ಶ್ರೀಗಳು ಹೀಗೆ ಘೋಷಣೆ ಮಾಡುತ್ತಲೇ ಶ್ರೀಗಳು ಹಾಗೂ ಜೋಶಿ ಬೆಂಬಲಿಗರ ಪೋಸ್ಟರ್ ವಾರ್ ನಡೆಯುತ್ತಿದೆ. ರಾಜಕೀಯ ಮಾಡೋದಾದ್ರೆ ಮಠ ತ್ಯಜಿಸಿ, ಡಬಲ್ ಗೇಮ್ ಬೇಡ ಅಂತ ಜೋಶಿ ಬೆಂಬಲಿಗರು ಪೋಸ್ಟ್ ಹಾಕಿದ್ರು. ದಿಂಗಾಲೇಶ್ವರ ಶ್ರೀ ಅಭಿಮಾನಿಗಳು ಜನರೇ ಬುದ್ಧಿ ಕಲಿಸ್ತಾರೆ ಎಂದು ಪೋಸ್ಟ್ ಹಾಕಿದ್ದಾರೆ. ಈ ಎಲ್ಲದರ ಬಗ್ಗೆ ಪ್ರಹ್ಲಾದ್ ಜೋಶಿ ಅವರದ್ದು ನಿಗೂಢ ಉತ್ತರ.
ಅದ್ರ ಬಗ್ಗೆ ನಂದೇನು ಕಾಮೆಂಟ್ ಇಲ್ಲ. ಸೋಷಿಯಲ್ ಮೀಡಿಯಾ ಇದೆ, ಓಪನ್ ಫೀಲ್ಡು. ಅನೇಕರು ನಮ್ಮ ಪರನೂ ಹೇಳೋರು ಇರ್ತಾರೆ, ನಮ್ಮ ವಿರುದ್ಧನೂ ಹೇಳೋರಿರ್ತಾರೆ, ಬೇರೆ ಬೇರೆದವರು ಬೇರೆ ರಾಜಕೀಯ ಪಕ್ಷಗಳ ಪರವಾಗಿ ಹೇಳೋರು ಇರ್ತಾರೆ, ವಿರುದ್ಧ ಹೇಳೋರು ಇರ್ತಾರೆ. ಅದ್ರ ಬಗ್ಗೆ ನಂದೇನು ಕಾಮೆಂಟ್ ಇಲ್ಲ, ನಂದೇನು ಕಾಮೆಂಟ್ ಇಲ್ಲ ಅದಕ್ಕೆ. I am sorry for that. ನಮ್ಮ ಪಾರ್ಟಿ, ನಾನು ಒಬ್ಬ ಪಾರ್ಟಿ ಕ್ಯಾಂಡಿಡೇಟು, ಉಳಿದದ್ದು ಯಾವುದೇ ಕಾಮೆಂಟನ್ನು ನಾನು ಮಾಡ್ಲಿಕ್ಕೆ ಬಯಸಿಲ್ಲ.
ಪ್ರಹ್ಲಾದ್ ಜೋಶಿ ಎದುರಾಳಿ ಕಾಂಗ್ರೆಸ್ ಪಕ್ಷ ವಿನೋದ ಸೂಟಿಗೂ ಒಂದು ಲೆಕ್ಕದಲ್ಲಿ ಟೆನ್ಷನ್. ದಿಂಗಾಲೇಶ್ವರ ಸ್ವಾಮೀಜಿಗಳ ಸ್ಪರ್ಧೆಯಿಂದ ಮತಗಳ ವಿಭಜನೆ ಆಗೋದ್ರೆ ಹೆಂಗಪ್ಪ ಅನ್ನೋ ಚಿಂತೆ ಶುರುವಾಗಿದೆ. ಇದಕ್ಕೆ ಸಾಕ್ಷಿ ಸಚಿವ ಸಂತೋಷ್ ಲಾಡ್ ಮಾತು.
ಧಾರವಾಡ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವ ನಿರ್ಣಯವನ್ನು ಇಂದು ನಾಡಿಗೆ ಘೋಷಣೆಯನ್ನ ಮಾಡ್ತಾ ಇದ್ದೇನೆ.
ದಿಂಗಾಲೇಶ್ವರ ಸ್ವಾಮೀಜಿಯವರು ಕೇವಲ ಒಂದು ಸಮಾಜಕ್ಕೆ ಸೀಮಿತ ಇರತಕ್ಕಂಥವ್ರಲ್ಲ, ಅವರಿಗೆ ಲಕ್ಷಾಂತರ ಲಕ್ಷಾಂತರ ಜನರು ಇಡೀ ಕರ್ನಾಟಕದಲ್ಲಿ, ಧಾರವಾಡ ಜಿಲ್ಲೆಯಲ್ಲಿ ಅವರ ಭಕ್ತರಿದ್ದಾರೆ. ಇದು ಮೊದಲನೇ ಬಾರಿ ಲಿಟಮಸ್ ಟೆಸ್ಟ್ ಅಂತ ಹೇಳ್ತೀವಿ ನಾವು. ಇದು ಯಾವ ರೀತಿಯ ರಿಸಲ್ಟ್ ಬರುತ್ತೆ, ಯಾರಿಗೆ ಕಮ್ಮಿ ಆಗುತ್ತೆ ಯಾರಿಗೆ ಜಾಸ್ತಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನನಗೆ ಹೇಳ್ತಕ್ಕಂಥದ್ದು ಕಷ್ಟ ಆಗುತ್ತೆ.
ಶಿವಮೊಗ್ಗದಲ್ಲಿ ಜೋರ ಈಶ್ವರಪ್ಪ ಬಂಡಾಯ. ಯಡಿಯೂರಪ್ಪ ಕುಟುಂಬದ ವಿರುದ್ಧ ಸೆಟೆದು ನಿಂತು ಬಂಡಾಯವಾಗಿ ಸ್ಪರ್ಧೆಯ ರಣಕಹಳೆ ಮುಳುಗಿಸಿರೋ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ರೋಷಾವೇಶ ತಣ್ಣಗಾಗಿಲ್ಲ. ಈಗಲೂ ಟೈಮ್ ಇದೆ, ಬನ್ನಿ ಕೈಜೋಡಿಸಿ ಅಂತ ನಿನ್ನೆ ವಿಜಯೇಂದ್ರ ಮನವಿ ಮಾಡಿದ್ರು. ಅದಕ್ಕೆ ಈಶ್ವರಪ್ಪ ಇವತ್ತು ಫುಲ್ ರೆಬೆಲ್ ಆದ್ರು.
ಯಾವುದೋ ಒಂದು ಪರಿಸ್ಥಿತಿ ಮತ್ತು ಮನಸ್ಥಿತಿ ಇವತ್ತು ಈ ಸಂದರ್ಭಕ್ಕೆ ಇವತ್ತು ದೂಡಿದೆ ಅಂತೇಳಿ ನನ್ನ ಭಾವನೆ. ಹಿರಿಯರಾಗಿರ್ತಕ್ಕಂಥ ಈಶ್ವರಪ್ಪನವ್ರಿಗೆ ಇನ್ನೂ ಕೂಡ ಕಾಲ ಮಿಂಚಿಲ್ಲ. ಮಾನ್ಯ ಈಶ್ವರಪ್ಪನವರೇ, ದಯವಿಟ್ಟು ನಮ್ಮ ಪಕ್ಷದ ಕಾರ್ಯಕರ್ತರ ಪರವಾಗಿ ತಮ್ಮ ಕೈ ಜೋಡಿಸಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಎಲ್ಲ ಸಮಸ್ಯೆಗಳಿಗೂ ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ ಇದೆ.
ನಿಮ್ಮ ಅಣ್ಣಂಗೆ ಹೇಳು, ನಿಮ್ಮ ಅಣ್ಣನಿಗೆ ರಾಘವೇಂದ್ರನಿಗೆ ಚುನಾವಣೆ ನಿಲ್ಲಲ್ಲ, ಈಶ್ವರಪ್ಪ 2 ಲಕ್ಷ ಓಟಲ್ಲಿ BJPಯಿಂದ ಗೆಲ್ತಾರೆ ಅಂತ ನಿಮ್ಮ ಅಣ್ಣಗೆ ಹೇಳು. ನನಗೆ ಯಾಕೆ ಹೇಳ್ತೀಯ? ನಿಮ್ಮ ಅಣ್ಣಂಗೆ ಹೇಳೋ ತಾಕತ್ತು ನಿನಗಿಲ್ವಾ? ನೀವೇ ಅಪ್ಪ ಮಕ್ಕಳು ಗೂಟ ಹೊಡ್ಕೊಂಡಿರ್ಬೇಕಾ? ನಿಮ್ಮ ಅಪ್ಪನಿಗೆ ಮಕ್ಕಳಿಗೆ ಹೇಳ, ಅಪ್ಪ ಅಣ್ಣಂಗೆ ಹೇಳಕ್ಕೆ ಬರಲ್ಲ. 2 ಲಕ್ಷದಲ್ಲಿ ಓಟಲ್ಲಿ ರಾಘವೇಂದ್ರ ಗೆಲ್ತಾರೆ, ಮತ್ತು ನನ್ನನ್ನು ಯಾಕೆ ವಾಪಸ್ ತಗೊಂತ ಹೇಳ್ತಿದ್ದೀರಿ?
ಇನ್ನೊಂದೆಡೆ ಹಾಸನ ದೋಸ್ತಿಯಲ್ಲಿ ಇನ್ನೂ ಬಿರುಕು ಮೂಡಿದೆ. ಪ್ರೀತಂ ಗೌಡ ಶಿಷ್ಯರಿಂದ ಮೈತ್ರಿಗೆ ಒಳೇಟು ಕೊಡುವ ಆತಂಕ ಎದುರಾಗಿದೆ. ಪ್ರೀತಂ ಗೌಡ ಬಲಗೈ ಬಂಟ ಉದ್ದೂರು ಪುರುಷೋತ್ತಮ್ ಸೇರಿ ಹಲವರಿಂದ ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲದ ಸಾಧ್ಯತೆಗಳಿವೆ. ಮೊನ್ನೆ ಚುನಾವಣಾ ಉಸ್ತುವಾರಿ ರಾಧಾಮೋಹನ್ ದಾಸ್ ಅಗರ್ವಾಲ್ ನೇತೃತ್ವದ ಸಭೆಗೂ ಪ್ರೀತಂ ಗೌಡ ಗೈರಾಗಿದ್ರು. ಇದೀಗ ಪ್ರೀತಂ ನಡೆಯಿಂದ ಮೈತ್ರಿ ಅಭ್ಯರ್ಥಿಗೆ ಒಳೇಟಿನ ಭಯ ಕಾಡ್ತಿದೆ. ಆದರೆ ಎಲ್ಲವೂ ಸರಿ ಹೋಗುತ್ತೆ ಅನ್ನೋ ವಿಶ್ವಾಸವೂ ಇದೆ.
ಯಾರು ಯಾರನ್ನು ಭೇಟಿ ಮಾಡ್ಬೇಕಂದ್ರೆ ಒಂದೇ NDA ಅಲ್ವಾ ಸರ್, ಎಲ್ಲ ಒಂದು ಕುಟುಂಬದವ್ರು ಇದ್ದಂಗೆ. ನಾವು ಒಗ್ಗಟ್ಟಾಗಿ ಹೋಗುವಂಥ ಕೆಲಸ ಆಗ್ಲೇ ಮಾಡ್ತಾ ಇದೀವಿ. ಅವರು ಕೂಡ ನಿನ್ನೆ ಸೂಚನೆ ಕೊಟ್ಟಿದ್ದಾರೆ, ಮೊನ್ನೆನೂ ಸೂಚನೆ ಕೊಟ್ಟಿದ್ದಾರೆ. ಪ್ರಾಣೇಶ್ ಅಣ್ಣನ ಹತ್ರ 2 ಅವರ್ ಮಾತಾಡಿದ್ದಾರೆ.
ಮೈಸೂರು ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಜವಾಬ್ದಾರಿಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಅಲ್ಲೇನೋ ಅವರ ಪಕ್ಷ ನಮ್ಮ ಬೇರೆ ಇತರ ಮುಖಂಡರು ಎಲ್ಲರೂ ಕೂಡ ಚುನಾವಣೆಯಲ್ಲಿ ಕೈ ಜೋಡಿಸ್ಬೇಕು ಮತ್ತು ಈಗಾಗಲೇ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅಲ್ಲೊಂದು ಇಲ್ಲೊಂದು ಸಣ್ಣ ಪುಟ್ಟ ಸಮಸ್ಯೆ ಇದೆ, ಎಲ್ಲ ಕೂಡ ಸರಿ ಹೋಗ್ತದೆ.
ಬಿಜೆಪಿ ನಾಯಕರಿಗೆ ಫೈರ್ ಬ್ರ್ಯಾಂಡ್ ತಲೆಬಿಸಿ. ಅನಂತಕುಮಾರ್ ಹೆಗಡೆ not reachable. ತಮ್ಮ ಮಾತಿನಿಂದಲೇ ಟಿಕೆಟ್ ಕಳೆದುಕೊಂಡ ಉತ್ತರ ಕನ್ನಡ ಸಂಸದ ಅನಂತಕುಮಾರ್ ಹೆಗಡೆಯದ್ದೇ ಹೈಕಮಾಂಡ್ಗೆ ಹೆಚ್ಚು ತಲೆಬಿಸಿ. ಕಾಗೇರಿಗೆ ಟಿಕೆಟ್ ಘೋಷಣೆಯಾದಾಗಿನಿಂದ ಈವರೆಗೂ ಹೆಗಡೆ ಯಾರ ಕೈಗೂ ಸಿಕ್ಕಿಲ್ಲ. ಹೈಕಮಾಂಡ್ ನಾಯಕರು ಕರೆ ಮಾಡಿದ್ರು Ananthkumar Hegde phone not reachable. ಇದು ಕೇಂದ್ರ ರಾಜ್ಯ ನಾಯಕರಿಗೆ ಆತಂಕ ಸೃಷ್ಟಿಸಿದೆ. ಆದರೆ ಕಾಗೇರಿ ಮಾತ್ರ ಹೆಗಡೆ ಅವರನ್ನ ವಿಶ್ವಾಸಕ್ಕೆ ಪಡೆದೇ ಪಡೀತೀನಿ ಅಂತಾರೆ.
ಅನಂತಕುಮಾರ್ ಹೆಗಡೆಯವರು 6 ಬಾರಿಗೆ ನಮ್ಮ ಕ್ಷೇತ್ರದ ಸಂಸದರಾದಂಥವರು. ಸಹಜವಾಗಿ ಅವರಿಗೆ ಅನುಭವ ಇದೆ, ಕೇಂದ್ರ ಮಂತ್ರಿಯಾಗಿದ್ದು ಅವರು ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ, ನಮ್ಮ ವಿಚಾರದ ಜನತೆಗೆ ತಲುಪಿಸೋದಕ್ಕೆ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ಅವರ ಸಹಕಾರ, ಸಲಹೆ ಸೂಚನೆಯನ್ನು ಪಡೆದು ಇನ್ನೂ ನಾಮಪತ್ರ 12ಕ್ಕೆ ಕೊಡ್ತಿದ್ದೀನಿ, ಸಮಯ ಇದೆ, ನಿಶ್ಚಿತವಾಗಿ ಸಹಕಾರ ಸಿಗುತ್ತೆ.
ಕುಮಾರಸ್ವಾಮಿ ಪರ ಪ್ರಚಾರಕ್ಕೆ Sumalatha ಬರ್ತಾರೆ. ಬಿಜೆಪಿ ಸೇರಿರೋ ಮಂಡ್ಯ ಸಂಸದೆ ನಡೆ ಈಗಲೂ ನಿಗೂಢ.
Mandya ticket ಸಿಗದೆ ಜೆಡಿಎಸ್ಗೆ ಬಿಟ್ಟುಕೊಟ್ಟು ಬಿಜೆಪಿ ಸೇರಿರುವ Sumalatha ನಡೆ ಇನ್ನೂ ನಿಗೂಢ. ಕುಮಾರಸ್ವಾಮಿ ಪರ ಪ್ರಚಾರ ಮಾಡ್ತಾರಾ ಅನ್ನೋದಕ್ಕೆ ಸ್ಪಷ್ಟ ಉತ್ತರವೇ ಇಲ್ಲ.
ಖಂಡಿತ ಇಫ್ ಪಕ್ಷ ಈ ರೀತಿ ನೀವು ನಮಗಿಲ್ಲಿ ಅಗತ್ಯ ಇದೆ, ನೀವು ದಯವಿಟ್ಟು ಅಲ್ಲಿ ಹೋಗಿ ಪ್ರಚಾರ ಮಾಡಬೇಕು ಅಂದರೆ ಎಲ್ಲಿ ಹೋಗೋಕ್ಕೂ ರೆಡಿ ನಾನು. ಆವತ್ತು ಮಾತಾಡಿರೋ ಸಭೆ ನನ್ನ BJPಯಲ್ಲಿ ಸೇರೋ ಒಂದು ನಿರ್ಧಾರ ಆಗಿತ್ತು. ಉಳಿದಿದ್ದೆಲ್ಲ ಎರಡನೇ ಮಾತು. ನನ್ನ ಫೋಕಸ್ ಏನಿದ್ರು BJP and getting the maximum seats for NDA.
ಮತ್ತೊಂದು ಕಡೆ ತುಮಕೂರಿನಲ್ಲೂ ಬಿಜೆಪಿಗೆ ಬಂಡಾಯದ ಬಿಸಿ. ಮೊನ್ನೆ ಸೋಮಣ್ಣ ಮಾಧುಸ್ವಾಮಿ ಭೇಟಿಗೆ ಹೋದಾಗ ಬಾಗಿಲಲ್ಲೇ ನಿಲ್ಲಿಸಿ ಮಾತಾಡಿಸಿ ಕಳಿಸಿದ್ರು. ಇದೀಗ ಕಾಂಗ್ರೆಸ್ ಅಭ್ಯರ್ಥಿ ಮುದ್ದಹನುಮೇಗೌಡ ಹೋದ್ರೆ ಹಾರ ಹಾಕಿ ಸನ್ಮಾನ ಮಾಡಿದ್ದಾರೆ. ಇದು ಎಚ್ಚರಿಕೆ ಜೊತೆಗೆ ಹೊಸ ಸಂದೇಶ ರವಾನಿಸಿದೆ.
ಅಭ್ಯರ್ಥಿಯಾಗಿ ನಮ್ಮ ಮನೆಗೆ ಬಂದಿದ್ದಾರೆ. ನಾನು ಅವರು ಇಬ್ಬರು ಬಹಳ ಹಳೆಯ ಸ್ನೇಹಿತರು, ಇಬ್ಬರು ಒಟ್ಟಿಗೆ ಶಾಸಕರಾಗಿದ್ದರು. ಒಬ್ಬ ಅಭ್ಯರ್ಥಿ ಒಬ್ಬರು ಮನೆಗೆ ಬಂದಾಗ ಏನೋ ಸ್ನೇಹಿತರು ಅಂತ ಬಂದಾಗ ಅದಕ್ಕೆ ವಿಶೇಷವಾಗಿ ಬಣ್ಣ ಕಟ್ಟೋದು, ಚರ್ಚೆ ಮಾಡೋದು, ಮಾಧ್ಯಮಗಳೆಲ್ಲ ಸುದ್ದಿ ಮಾಡೋದು ಏನು ಅಷ್ಟೊಂದು ಮಹತ್ವದ ವಿಷಯ ಅಲ್ಲ ಅಂತೇಳಿ ಕೋರ್ಟ್ ಕೇಳ್ತಾರೆ, ಅವ್ರು ಕೇಳಿದ್ದಾರೆ. ಬಟ್ ನಾವೆಂಗೆ ಬೇರೆ ಪಕ್ಷದಾಗಿರೋರು ಏನಾದ್ರು ಮಾತು ಕೊಡ್ಲಿಕ್ಕಾಗತ್ತಾ? ಅದೆಲ್ಲ ಚರ್ಚೆ ಮಾಡಿಲ್ಲ ನಾವು.
ಈ ನಡುವೆ ತಿಪಟೂರು ತಾಲೂಕಿನ ನೊಣವಿನಕೆರೆಯಲ್ಲಿ ಸೋಮಣ್ಣ ಪ್ರಚಾರದ ವೇಳೆ ಜೆಡಿಎಸ್ನ ಎರಡು ಬಣಗಳ ನಡುವೆ ಗಲಾಟೆ ನಡೆದಿದೆ. ಇನ್ನೊಂದು ಕಡೆ ರಾಯಚೂರಿನಲ್ಲೂ ಬಿಜೆಪಿಗೆ ಒಳಬೇಗುದಿಯದ್ದೇ ತಲೆಬಿಸಿ. ಸ್ವಪಕ್ಷೀಯರಿಂದಲೇ ಜಾತಿಯಸ್ತ್ರ ಪ್ರಯೋಗವಾಗಿತ್ತು. ಇದೀಗ ಗೋಬ್ಯಾಕ್ ಅಭಿಯಾನದ ಬಿಸಿ ಮುಟ್ಟಿದೆ. ಟಿಕೆಟ್ ವಂಚಿತ ಬಿವಿ ನಾಯಕ್ ಹಾಗೂ ಟಿಕೆಟ್ ಸಿಕ್ಕಿರೋ ರಾಜ ಅಮರೇಶ್ವರ್ ನಾಯಕ್ ಸಮುದಾಯಗಳ ನಡುವೆ ಗುದ್ದಾಟವೇ ನಡೆದಿದೆ. ಪಕ್ಷದೊಳಗಿನ ಬೆಳವಣಿಗೆಗಳ ಬಗ್ಗೆ ಬೇಸರ ಹೊರಹಾಕಿದ್ದಾರೆ ಅಮರೇಶ್ವರ್ ನಾಯಕ್.
ಈಗ ಯಾರೇ ಪಕ್ಷದ ವಿರುದ್ಧ ಆಗಲಿ ಮಾತಾಡಿದ್ರೆ ಅದು ಅಮರೇಶ್ ನಾಯ್ಕ್ ಅಲ್ಲ, ಈಗ ಇದು ಮೋದಿ ಅವ್ರ ಪರವಾಗಿ ನಾನು ನಿಂತೀನಿ, BJP ಪರವಾಗಿ ನಾನು ನಿಂತೀನಿ. ಅವ್ರು ಏನೇ ಮಾತಾಡಿದ್ರು BJP ಪಕ್ಷಕ್ಕೆ ಮೋದಿ ಅವ್ರಿಗೆ ಮಾಡ್ದಂಗೆ ಆಗ್ತದೆ. ಆ ರೀತಿ ಹಗುರವಾಗಿ ಯಾರಾದರೂ ಮಾತಾಡಿದ್ರೆ ಕಿವಿಡಿದು ಒಗಿತಾರೆ.
ಹೀಗೆ ಒಳಗೊಳಗೆ ಜಿದ್ದಿಗೆ ಬಿದ್ದಿರೋ ನಾಯಕರಿಂದ ಹೈಕಮಾಂಡ್ ಕೂಡ ಗರಂ ಆಗಿದೆ. ಒಬ್ಬಿಬ್ಬರ ವಿರುದ್ಧ ಕ್ರಮ ಕೈಗೊಂಡು ಎಚ್ಚರಿಕೆ ಸಂದೇಶ ರವಾನೆಗೆ ಮುಂದಾಗಿದೆ. Bureau report, News 18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.